ಮತ್ತು ನಾಲಾದ ಬಾಬತ್ತು, ನೀರು ಹರಿಯೋದ್ ಬಾಬತ್ತು, ಮಳೆ ನೀರು ಬಂದ್ರೆ ಅರ್ಧ ನೀರ್ ದೇವಸ್ಥಾನಕ್ಕೆಲ್ಲ ಪೂರ ಹರಿದು ಬರುತ್ತೆ ನೀರು. ಅದು ಒಳಚರಂಡಿ ನೀರು ಬರ್ತದೆ. ಅದು ಮಳೆ ನೀರು ಬಂದ್ರೆ ಇಲ್ಲ, ಪವಿತ್ರ ಆದಿದ್ದು ಸ್ವಲ್ಪ ಮಳೆ ನೀರು ಬಂದು ಎಲ್ಲ ಹರಿಯಟ್ ಹೋಗ್ತಾ ಇದೆ. ದಯವಿಟ್ಟು ತಾವುಗಳು ಇದರ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗನೆ ಇದರದ್ದು ವ್ಯವಸ್ಥೆ ಮಾಡಬೇಕು. ಇಲ್ಲ ಅಂತಂದ್ರೆ ಒಮ್ಮೆ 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 ಎಲ್ಲರೂ ಸೇರಿ ನಾವು ಒಂದು ಉಗ್ರ ಹೋರಾಟವನ್ನು ಮತ್ತೊಮ್ಮೆ ಎಲ್ಲರೂ ಸೇರಿ ಹುಬ್ಬಳ್ಳಿ ಧಾರವಾಡ ಮಹಾನಗರದವ್ರು ಮಾಡ್ಬೇಕಾಗ್ತದೆ. ದೇವಸ್ಥಾನ, ಮೂರ್ನಾಲ್ಕು ದೇವಸ್ಥಾನ ಅಕ್ಕಪಕ್ಕ ಇದ್ರೂ ಸಹಿತ ಸ್ವಚ್ಛತೆ ಅನ್ನುವಂಥದ್ದು ಸ್ವಲ್ಪವೂ ಇಲ್ಲ. ಯಾಕಂದ್ರೆ ಮಹಾನಗರ ಪಾಲಿಕೆಗೆ ಇಷ್ಟೊಂದು ಆದಾಯವಿದ್ರೂ ಸಹಿತ, ಎಲ್ಲ ಇದ್ರೂ ಸಹಿತ ಯಾವುದೇ ಏನು ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಾ ಇಲ್ಲ. ಯಥಾ ಪ್ರಕಾರ 96ರಿಂದ ನೋಡಿದ್ರೆ ಈವರೆಗೂ ಪರಿಸ್ಥಿತಿ ಹಾಗೇ ಇದೆ. ಇಲ್ಲಿ ನರಕ ಯಾತನೆ ಇದೆ, ದೇವಸ್ಥಾನ ಇದೆ, ಅಕ್ಕಪಕ್ಕದಲ್ಲಿ ದೊಡ್ಡ ದೊಡ್ಡ ಅಂಗಡಿಗಳು ಇದಾವೆ, ಮತ್ತೆ ಜನ ಸಂದಣಿ ಇರುವಂತ ಒಂದು ವ್ಯವಸ್ಥೆ ರೀತಿ ಇರುವಂತ ಒಂದು ದೇವಸ್ಥಾನ, ಮೂರ್ನಾಲ್ಕು ದೇವಸ್ಥಾನ ಅಕ್ಕಪಕ್ಕ ಇದ್ರೂ ಸಹಿತ ಸ್ವಚ್ಛತೆ ಅನ್ನುವಂಥದ್ದು ಸ್ವಲ್ಪವೂ ಇಲ್ಲ. ಯಾಕ ನಮಸ್ಕಾರ. ನಾ ಗಾಜಿಬಾನ್ ಪೇಟ್ನಲ್ಲಿರುವ ತುಳಜಾಭವಾನಿ ದೇವಸ್ಥಾನ ಅಕ್ಕಪಕ್ಕ ಮಳೆ ಬಂತಂದ್ರೆ ಒಂದು ನರಕದ ಯಾತನೆ ಆಗುತ್ತೆ. ಯಾಕಂತಂದ್ರೆ ನಾನು 1996ರಿಂದ ಮಹಾನಗರ ಪಾಲಿಕೆ ಸದಸ್ಯನಿದ್ದು, ಮಾಜಿ ಇದ್ದು, ಆಮೇಲೆ ವಿರೋಧ ಪಕ್ಷ ನಾಯಕಿಯಾಗಿ ನಾನು ಕೆಲಸ ಮಾಡಿದ್ದೇನೆ. ಈಗ ಇದನ್ನು ಪರಿಸ್ಥಿತಿ ನೋಡಿದರೆ, ಯಥಾ ಪ್ರಕಾರ 96ರಿಂದ ನೋಡಿದರೆ ಈವರೆಗೂ ಪರಿಸ್ಥಿತಿ ಹಾಗೇ ಇದೆ. ಇಲ್ಲಿ ನರಕ ಯಾತನೆ ಇದೆ, ದೇವಸ್ಥಾನ ಇದೆ, ಅಕ್ಕಪಕ್ಕದಲ್ಲಿ ದೊಡ್ಡ ದೊಡ್ಡ ಅಂಗಡಿಗಳು ಇದಾವೆ, ಮತ್ತೆ ಜನ ಸಂದಣಿ ಇರುವಂತ ಒಂದು ವ್ಯವಸ್ಥೆ ರೀತಿ ಇರುವಂತ ಒಂದು ದೇವಸ್ಥಾನ, ಮೂರ್ನಾಲ್ಕು ದೇವಸ್ಥಾನ ಅಕ್ಕಪಕ್ಕ ಇದ್ರೂ ಸಹಿತ ಸ್ವಚ್ಛತೆ ಅನ್ನುವಂಥದ್ದು ಸ್ವಲ್ಪವೂ ಇಲ್ಲ. ಯಾಕಂದ್ರೆ ಮಹಾನಗರ ಪಾಲಿಕೆಗೆ ಇಷ್ಟೊಂದು ಆದಾಯವಿದ್ರೂ ಸಹಿತ, ಎಲ್ಲ ಇದ್ರೂ ಸಹಿತ ಯಾವುದೇ ಏನು ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಾ ಇಲ್ಲ. ನನ್ನ ಹಿರಿಯರು ಸಹಿತ, ನನ್ನ ಯುವಕರು ಸಹಿತ ಈ ಬಾಬತ್ತು, ನಾಲಾದ ಬಾಬತ್ತು, ನೀರು ಹರಿಯೋದ್ ಬಾಬತ್ತು, ಮಳೆ ನೀರು ಬಂದ್ರೆ ಅರ್ಧ ನೀರ್ ದೇವಸ್ಥಾನಕ್ಕೆಲ್ಲ ಪೂರ ಹರಿದು ಬರುತ್ತೆ ನೀರು. ಅದು ಒಳಚರಂಡಿ ನೀರು ಬರ್ತದೆ. ಅದು ಮಳೆ ನೀರು ಬಂದ್ರೆ ಇಲ್ಲ, ಪವಿತ್ರ ಆದಿದ್ದು ಸ್ವಲ್ಪ ಮಳೆ ನೀರು ಬಂದು ಎಲ್ಲ ಹರಿಯಟ್ ಹೋಗ್ತಾ ಇದೆ. ದಯವಿಟ್ಟು ತಾವುಗಳು ಇದರ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗನೆ ಇದರದ್ದು ವ್ಯವಸ್ಥೆ ಮಾಡಬೇಕು. ಇಲ್ಲ ಅಂತಂದ್ರೆ ಒಮ್ಮೆ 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 ಎಲ್ಲರೂ ಸೇರಿ ನಾವು ಒಂದು ಉಗ್ರ ಹೋರಾಟವನ್ನು ಮತ್ತೊಮ್ಮೆ ಎಲ್ಲರೂ ಸೇರಿ ಹುಬ್ಬಳ್ಳಿ ಧಾರವಾಡ ಮಹಾನಗರದವ್ರು ಮಾಡ್ಬೇಕಾಗ್ತದೆ. ಅದಕ್ಕೆ ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬೇಡ್ರಿ. ಅದಕ್ಕೋಸ್ಕರ ದಯವಿಟ್ಟು ಒಂದು ಸ್ವಚ್ಛ ಮೇರಾ ಭಾರತ್ ಮಹಾನ್ ಸ್ವಚ್ಛತಾ ಅಭಿಯಾನ ಇರುವಂತ ಪರಿಸ್ಥಿತಿಯಲ್ಲಿ ಇದು ನರಕ ಯಾತನೆ ಉಪಯೋಗ ಮಾಡುವಂತ ಈ ಸ್ಥಿತಿ ಬಂದಿದೆ. ದಯವಿಟ್ಟು ಇದು ನಮ್ಮ ಹುಬ್ಬಳ್ಳಿಗೆ ಒಂದು ಕಲಂಕಮಯ ಒಂದು ವ್ಯವಸ್ಥೆ ಕಾರಣ ತಮ್ಮಲ್ಲಿ ಕಳಕಳಿ ವಿನಂತಿ.